ತುಂಬ ಸುಲಭ ರೀತಿಯಲ್ಲಿ ಸಾಫ್ಟಾಗಿ ಯಾವ ಥರ ಆಲೂ ಪರೋಟವನ್ನು ಮಾಡೋದಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ಇದರಲ್ಲಿ ನಿಮಗೆ ಸ್ಟಫಿಂಗ್ ಆಗಿರ್ಬೋದು ಅಥವಾ ಪರೋಟ ಮಾಡಬೇಕಿದ್ರೆ ಸ್ಟಫಿಂಗ್ ಹೊರಗೆ ಬರೋದು, ಈ ಥರ ಯಾವುದೇ ಸಮಸ್ಯೆ ಇರಲ್ಲ. ಸಿಂಪಲಾಗಿ ಯಾವ ಥರ ಮಾಡೋದಂತ ಇವತ್ತಿನ ವಿಡಿಯೋ. ಮೊದಲಿಗೆ ಒಂದು ಬೌಲನ್ನು ತಗೊಳ್ತಾ ಇದ್ದೇನೆ. ಇದಕ್ಕೀಗ ನಾನು ಬೇಯಿಸಿದಂತಹ ಆಲೂಗಡ್ಡೆಯನ್ನು ಹಾಕಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೇನೆ. ಇದು ತುಂಬ ಫೈನ್ ಪೇಸ್ಟಾಗಿ ಆಗಬೇಕು, ಒಂದು ಸ್ವಲ್ಪ ಗಟ್ಟಿ ಗಟ್ಟಿ ಆ ಥರ ಎಲ್ಲ ಸಿಗಬಾರ್ದು. ಚೆನ್ನಾಗಿ ಬೆಂದರೆ ಮಾತ್ರ ನಮಗೆ ಈ ಥರ ಸ್ಮ್ಯಾಶ್ ಮಾಡೋದಕ್ಕೆ ಬರುತ್ತೆ. ಈಗ ಈ ಸ್ಮ್ಯಾಶ್ ಮಾಡಿದ ಆಲೂಗಡ್ಡೆಯನ್ನು ಸೈಡಲ್ಲಿ ಇಡ್ತಾ ಇದ್ದೇನೆ. ಈಗ ಖಾರಕ್ಕೆ ತಕ್ಕಂತೆ ಹಸಿಮೆಣಸನ್ನು ಅಥವಾ ಮೆಣಸನ್ನು ಹಾಕ್ಕೊಳ್ಬೇಕು. ನಾನಿಲ್ಲಿ ಗಾಂಧಾರಿ ಮೆಣಸು ಅಥವಾ ಸೂಜಿ ಮೆಣಸು ಅಂತ ಹೇಳ್ತಾರಲ್ಲ, ಅದನ್ನು ಹಾಕ್ಕೊಂಡಿದ್ದೇನೆ. ಜೊತೆಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಗೆಯೇ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಇದಿಷ್ಟು ಮಸಾಲಕ್ಕೆ ಹಾಕೊಳ್ಳುವ ಐಟಮ್ಸ್. ನಿಮಗೆ ಬೇಕಾದಲ್ಲಿ ಜೀರಿಗೆಯನ್ನು ಕೂಡ ಉಪಯೋಗಿಸ್ಬೋದು. ಇದನ್ನು ಹಾಕಿ ಚೆನ್ನಾಗಿ ಇದನ್ನು ಜಜ್ಕೊಳ್ಬೇಕು. ನಾವು ಕೈಯಲ್ಲಿ ಮಾಡಿದರೆ ಅಷ್ಟೊಂದು ಜಜ್ಜಿ ನಮಗೆ ಸಿಗೋದಿಲ್ಲ, ಜೊತೆಗೆ ಸಣ್ಣ ಸಣ್ಣ ಪೀಸಸ್ ಆಗಿ ಸಿಗಲ್ಲ. ಅದಕ್ಕೋಸ್ಕರ ನಾನು ಈ ಥರ ಮಾಡ್ಕೊಂಡಿದ್ದೇನೆ. ಬೇಕಾದಲ್ಲಿ ಈ ಮಿಕ್ಸಿಯನ್ನು ಉಪಯೋಗಿಸ್ಬೋದು, ಇಲ್ಲ ಬ್ಲೆಂಡರನ್ನು ಉಪಯೋಗಿಸ್ಬೋದು. ಈಗ ಈ ಬೇಯಿಸಿದಂತಹ ಆಲೂಗಡ್ಡೆ ಇದೆಯಲ್ಲ, ಅದಕ್ಕೆ ಇದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ತಾ ಇದ್ದೇನೆ. ನಾನು ಬೇಯಿಸುವಾಗ ಆಲೂಗಡ್ಡೆಗೆ ಉಪ್ಪು ಹಾಕಿಲ್ಲ, ಆದ ಕಾರಣ ಇಲ್ಲಿ ಹಾಕ್ಕೊಂಡಿದ್ದೇನೆ. ನೀವು ಒಂದು ವೇಳೆ ಬೇಯಿಸುವಾಗ ಹಾಕ್ಕೊಂಡಿದ್ದಲ್ಲಿ ಇಲ್ಲಿ ಹಾಕೋ ಅಗತ್ಯ ಇಲ್ಲ. ಈಗ ಒಂದು ದೊಡ್ಡ ಬೌಲನ್ನು ತಗೊಂಡಿದ್ದೇನೆ. ಇದಕ್ಕೀಗ ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ಎಷ್ಟು ಕ್ವಾಂಟಿಟಿಯಲ್ಲಿ ಪರೋಟವನ್ನು ಮಾಡಬೇಕು ಅದಕ್ಕೆ ಹೊಂದ್ಕೊಂಡು ನೀರನ್ನು ಹಾಕ್ಕೊಳ್ಬೋದು. ಅದಕ್ಕೀಗ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪನ್ನು ಕರಗಿಸಿದ ನಂತರ ಇದಕ್ಕೆ ಗೋಧಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಕಲಸಿ ಹಿಟ್ಟು ತಯಾರು ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ನಿಧಾನಕ್ಕೆ ಹಿಟ್ಟನ್ನು ಮಾಡ್ಕೊಳ್ಬೇಕು. ಒಂದು ಸಾರಿ ಇದೆಲ್ಲ ಮಿಕ್ಸ್ ಆದ ನಂತರ ನಾವು ಆಗ ಮಾಡಿಟ್ಟಂತಹ ಮಸಾಲೆ ಇದೆಯಲ್ಲ, ಯಾವುದು ಆಲೂಗಡ್ಡೆ ಹಾಗೂ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಎಲ್ಲ ಹಾಕಿ ಅದನ್ನು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪ ಕಷ್ಟ ಆಗುತ್ತೆ ಫಸ್ಟಿಗೆ, ನಂತರ ನೀವು ಸ್ವಲ್ಪ ಸ್ವಲ್ಪನೇ ಗೋಧಿ ಹುಡಿಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ನೋಡಿ, ಈ ರೀತಿ ನಮಗೆ ಹಿಟ್ಟು ಸಿಗುತ್ತೆ. ಈ ಹಿಟ್ಟನ್ನು ನೀವು ಮುಚ್ಚಿ ಇಟ್ಟು ಆನಂತರ ಮಾಡ್ಕೊಳ್ತೇನೆ ಅಂತ ಮಾಡಬೇಕಂತ ಇಲ್ಲ. ಇದು ಯಾಕಂದರೆ ತುಂಬ ಸಾಫ್ಟಾಗಿರುತ್ತೆ, ಆದ ಕಾರಣ ಡೈರೆಕ್ಟಾಗಿ ನಿಮಗೆ ಈ ಥರ ಉಂಡೆಗಳನ್ನು ತಗೊಂಡು ಪರೋಟವನ್ನು ಮಾಡ್ಕೊಳ್ಬೋದು. ಈ ರೀತಿ ನೀವು ಪರೋಟ ಮಾಡುವಾಗ ಸ್ಟಫಿಂಗ್ ಎಲ್ಲ ಮಾಡಿ ಅದು ಸ್ಟಫ್ ಮಾಡಿದಂತಹ ಆಲೂಗಡ್ಡೆ ಹೊರಗಡೆ ಬರೋದು, ಇದು ಯಾವ ಪ್ರಾಬ್ಲಮ್ ಕೂಡ ಇರೋದಿಲ್ಲ. ಈಗ ಗೋಧಿ ಹಿಟ್ಟನ್ನು ಈ ಥರ ಹಾಕ್ಕೊಂಡು ಗೋಧಿ ಹುಡಿಗೆ ರೋಲ್ ಮಾಡಿಕೊಂಡು ನಾವು ಇದನ್ನು ಲಟ್ಟಣಿಗೆಯಲ್ಲಿ ಲಟ್ಟಿಸ್ಕೊಳ್ಬೇಕು. ತುಂಬ ನಿಧಾನವಾಗಿ ಮಾಡ್ಕೊಳ್ಳಿ, ತುಂಬ ಶಕ್ತಿ ಹಾಕೆಲ್ಲ ಮಾಡಬೇಕಾಗಲ್ಲ, ಯಾಕಂದರೆ ಇದು ಹಿಟ್ಟು ತುಂಬ ಸಾಫ್ಟಾಗಿರುತ್ತಲ್ಲ, ಆದ ಕಾರಣ ನಿಮಗೆ ಶಕ್ತಿ ಏನು ಬೇಕಾಗಲ್ಲ. ನಿಧಾನವಾಗಿ ಈ ಥರ ಲಟ್ಟಣಿಗೆಯಲ್ಲಿ ರೋಲ್ ಮಾಡ್ಕೊಳ್ಬೋದು. ಯಾವ ಶೇಪ್ ಬೇಕೋ ಆ ಶೇಪ್ ಮಾಡ್ಕೊಳ್ಬೋದು. ಸಪೋಸ್ ನಿಮಗೆ ಈಗ ಪರೋಟ ಲೇಯರಲ್ಲಿ ಬೇಕು ಅಂದರೆ ಇದನ್ನು ಫೋಲ್ಡ್ ಮಾಡಿಕೊಂಡು ಆನಂತರ ಪುನಃ ಲಟ್ಟಣಿಗೆಯಲ್ಲಿ ಈ ಥರ ಲಟ್ಟಿಸ್ಕೊಳ್ಬೋದು. ನಾನಿಲ್ಲಿಗೆ ಅದೆಲ್ಲ ಏನು ಮಾಡ್ತಾ ಇಲ್ಲ, ಸಿಂಪಲಾಗಿ ಚಪಾತಿ ಮಾಡುವ ಥರ ಮಾಡ್ತಾ ಇದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಈಗ ಇದನ್ನು ಬಿಸಿಯಾದ ಕಾವಲಿಗೆಯಲ್ಲಿ ಒಂದು ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ತುಪ್ಪ ನೋಡಿ ಚೆನ್ನಾಗಿ ಬಿಸಿಯಾಗಿದೆ, ಕಾವಲಿಗೆ ಚೆನ್ನಾಗಿ ಬಿಸಿಯಾಗಿದೆ. ಈಗ ಇದಕ್ಕೆ ನಾನು ಮಾಡಿಟ್ಟಂತಹ ಪರೋಟವನ್ನು ಹಾಕ್ಕೊಂಡು ತುಪ್ಪ ಬೇಕಾದಲ್ಲಿ ತುಪ್ಪವನ್ನು ಕೂಡ ಹಾಕ್ಕೊಂಡು ಎರಡೂ ಬದಿಗಳಲ್ಲಿ ಚೆನ್ನಾಗಿ ಬೇಯಿಸಿದರೆ ನಮಗೆ ಸುಲಭವಾಗಿ ಆಲೂಗಡ್ಡೆ ಪರೋಟ ರೆಡಿಯಾಗುತ್ತೆ. ಈ ಥರ ನೀವು ಮಾಡಿ ನೋಡಿ, ಆನಂತರ ಹೇಗಾಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದಕ್ಕೆ ಇನ್ನು ನಿಮಗೆ ಸೈಡ್ ಡಿಶ್ಶಿಗೆ ಬೇರೇನು ಬೇಕಾಗಲ್ಲ, ಬರೀ ಮೊಸರು, ಒಂದು ಸ್ವಲ್ಪ ಅದಕ್ಕೆ ಉಪ್ಪು ಹಾಗೆ ಒಂದು ಸ್ವಲ್ಪ ಮೆಣಸಿನ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿದರೆ ಆ ಕಾಂಬಿನೇಷನ್ನೇ ತುಂಬ ಚೆನ್ನಾಗಿರುತ್ತೆ. ಇಲ್ಲಿಗೆ ನಾನು ಎರಡು ಬದಿಗೆ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಬೇಯಿಸ್ಕೊಂಡಿದ್ದೇನೆ. ನಾವು ಆಲೂಗಡ್ಡೆಯನ್ನೆಲ್ಲ ಆಲ್ರೆಡಿ ಬೇಯಿಸ್ಕೊಂಡಿರ್ತೀವಿ, ಹಾಗಾಗಿ ಈ ಗೋಧಿ ಹುಡಿ ಏನಿದೆ ಅದರ ಹಿಟ್ಟಿದೆ ಅಲ್ಲ, ಅದು ಮಾತ್ರ ಚೆನ್ನಾಗಿ ಬೆಂದರೆ ಸಾಕಾಗುತ್ತೆ. ಒಳ್ಳೆ ಕಲರ್ ಕೂಡ ಬರುತ್ತೆ. ಅಲ್ಲಲ್ಲಿ ನೋಡಿ ಬ್ರೌನ್ ಸ್ಪಾಟ್ಗಳಾಗಿ ಚೆನ್ನಾಗಿದೆ, ಚೆನ್ನಾಗಿ ಬರುತ್ತೆ, ಟೇಸ್ಟೂ ತುಂಬ ಚೆನ್ನಾಗಿರುತ್ತೆ. ಇವತ್ತಿನ ಈ ರೆಸಿಪಿ ಹಾಗೂ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಜೊತೆಗೆ ಶೇರ್ ಮಾಡಿ. ಚಾನಲ್ಗಿನ್ನೂ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಪೇಜನ್ನು ಫಾಲೋ ಮಾಡೋದಕ್ಕೆ ಮರಿಬೇಡಿ. ಇನ್ನೊಂದು ವಿಡಿಯೋ ಜೊತೆ ಇನ್ನೊಂದು ಸಲ ಸಿಗ್ತೇನೆ. ಅಲ್ಲಿ ತನಕ ಎಲ್ಲರೂ take care, bye bye, thank you.